ನಾಚಿಕೆ ಇಲ್ಲದೆ ಕಾಂಗ್ರೆಸ್ ಓಟ್ ಹಾಕಿ ಓಟ್ ಹಾಕಿ ಅಂತ siddaramaiah ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಸುತ್ಕೊಂಡ್ಬರ್ತಾವ್ರೆ.
ಹಾ
ಅವ್ನ ಮಗ ಹೇಳ್ತಾವ್ರೆ 10 ವರ್ಷದಲ್ಲಿ ಎಲ್ಲ ದೇಶನೇ ಹಾಳು ಮಾಡ್ಬಿಟ್ಟವ್ರೆ ಅಂತ ಅವ್ರ ಮಗ ಹೇಳ್ತಾನೆ.
ಹಾ ಹಾ ಹಾ
ಒಳ್ಳೆ ಪ್ರಾಣಿ ಇದ್ದಂಗೆ ಅವನೇ. ಮೊದ್ಲು ಅವನು ನಾಚಿಕೆ ಆಗ್ಬೇಕು.
ಹಾ
ಅವನೊಂದ್ಸರಿ MLA ಆಗವನೆ.
ಹಾ ಹಾ ಹಾ
ಅದ್ಯಾವ್ದೋ ಪ್ರಾಣಿ ಇರ್ಬೇಕು, ಅದು ಮನುಷ್ಯ ಅಲ್ಲ. ಅದು ಮನುಷ್ಯ ಆಗಿದ್ರೆ ಅರ್ಥ ಮಾಡ್ಕೊಳ್ಳೋರು. ಅವರು ಬರೀ ಮಾರ್ಕೊಂಡು ತಿನ್ನೋದು, ಲೂಟಿ ಮಾಡೋದು ಕೆಲಸ ಬಿಟ್ರೆ ಕಾಂಗ್ರೆಸ್ನವ್ರದ್ದು ಇನ್ನೇನೂ ಇಲ್ಲ ಅವ್ರದ್ದು.
ಓಕೆ.
ಫ್ರೀ ಕೊಡ್ತಾ ಇರೋದು ಅವ್ರ ಅಪ್ಪನ ಮನೆಯಿಂದ ಕೊಡ್ತಾವ್ರೇನ್ರಿ?
ಹಾ
ಈ ದೇಶ ಉಳಿಬೇಕು ಅಂದ್ರೆ ಮೋದಿ ಅವ್ರು ಬರ್ಬೇಕು, ಇಲ್ಲ ಅಂದ್ರೆ ಕಾಂಗ್ರೆಸ್ ಅವರು ಈ ದೇಶನ ಮಾರ್ಬಿಟ್ಟು ಹೊರಟೋಯ್ತಾರೆ.
ಓಕೆ.
Let me tell you why, ಕೆಣಕಬೇಡ ಭಾಯ್, ವೈರಿಗಳು ಸೋಲುತ್ತಾರೆ ಮಾಡಿ ಮಾಡಿ ಟ್ರೈ.
ರಮೇಶ್ ಕುಮಾರ್ ಹೇಳಿದ್ರಲ್ಲ ಕೋಲಾರದವರು, ಅದು ಸತ್ಯ.
ಹ್ಮ್ ಹಾ ಹಾ
ಅದು ಅವನು ನಿಜವಾಗ್ಲೂ ಅಪ್ಪನ ಕೊಡ್ತವನು ಅವನು.
3-4 ತಲೆಮಾರುಗಳಿಗೆ ಆಗುವಷ್ಟನ್ನು ನಾವು ಮಾಡಿಕೊಂಡಿದ್ದೇವೆ ನೆಹರು, ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಹೆಸರಲ್ಲಿ.
ನಾವು ಇವತ್ತು ಒಂದು ಮಕ್ಳು, ಅವ್ರು ಐದು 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 ಮಕ್ಳು, 5 ಜನ ಹೆಂಡ್ತಿದ್ರು, 25 ಮಕ್ಳು, ಮನೆ ಮಠ ಎಲ್ಲ ಗೋರ್ಕೊಂಡು ಇವತ್ತು ನಾಳೆ ದಿನ ನಮ್ಮ ಮನೆಗಳೆಲ್ಲ ಮಸೀದಿ ಚರ್ಚ್ಗಳಾಗ್ತವೆ.
ಹಾ ಓಕೆ. ಹಾ ಹಾ
ಮೋದಿ ಬಗ್ಗೆ ಮಾತಾಡೋದಕ್ಕೆ ಕಾಂಗ್ರೆಸ್ ಅವ್ರಿಗೆ ಏನು ಯೋಗ್ಯತೆ ಇಲ್ಲ.
ಹಾ
ಮೋದಿಯವರು ಅಂತ ಒಳ್ಳೆ ಮನುಷ್ಯನ ನಾವು ಕಳ್ಕೊಂಡ್ರೆ ನಮ್ಮ ದೇಶನೇ ಕಳ್ಕೊತೀವಿ ನಾವು.
ಹಾ ಹ್ಞೂ BJP ಬರಬೇಕು, Modi
ನಮ್ಮ ಮನೆಯ ಮಠ ಉಳಿಯಲ್ಲ.
ಬರ್ಬೇಕು.
PM ಆಗ್ಬೇಕು ನಿಮ್ಗೆ ಮನ್ಸಿಂದ ಹೇಳ್ತಿದ್ದೀರಾ?
ಹೌದು ಹೌದು. ಅಯ್ಯೋ ಹ್ಞೂ ಸರ್, ಏನಕ್ಕೆ ನಮ್ಗೆ ಏನಕ್ಕೆ ಹೊಟ್ಟೆ ಕಿಚ್ಚು ಯಾರಿಗೂ.
ಹಾ. ಓಕೆ, ಈಗ ಮೈಸೂರಿನ ಸಿಟಿ ಬಸ್ ಸ್ಟ್ಯಾಂಡ್ನಲ್ಲಿ ನಾನಿದ್ದೀನಿ. ಸೊ ಬನ್ನಿ ಮಾತಾಡಿಸ್ತಾ ಹೋಗೋಣ ಜನರನ್ನ. ಈಗಾಗಲೇ ಎಲೆಕ್ಷನ್ ಇರೋದ್ರಿಂದಾಗಿ ಸಿಕ್ಕಾಪಟ್ಟೆ ಕಾವಿದ್ದಂತೆ ಕಾಣಿಸ್ತಾ ಇದೆ ಮೈಸೂರಲ್ಲಿ. ಸೊ ಫುಲ್ ರಶ್ ಆಗಿದೆ ಒಂದು ಬಸ್ ಇಲ್ಲಿ. ಓಕೆ, ಬನ್ನಿ. ಅಪ್ಪ ರಾಮ. ಓಕೆ, ಯಾರು ಗೆಲ್ತಾರೆ ಸರ್ ಎಲೆಕ್ಷನ್ ಅಲ್ಲಿ?
ಸರ್, ಅದೆಲ್ಲ ಗೊತ್ತಿಲ್ಲ ಸರ್.
ಐಡಿಯಾ ಇಲ್ಲ.
ಐಡಿಯಾ ಇಲ್ಲ.
ಕಾಂಗ್ರೆಸ್.
ಕಾಂಗ್ರೆಸ್ ಗೆಲ್ತಾರೆ ಸರ್.
ಕಾಂಗ್ರೆಸ್ ಯಾಕೆ ಕಾಂಗ್ರೆಸ್?
siddaramaiah Congress.
ಹೇಳಿ ಸರ್.
ನಾವು ಕಾಂಗ್ರೆಸ್ ಮೆಂಬರು, ತೋಮರಪಾಳ್ಯ ಸೇಗ್ಯ ಕಾಂಗ್ರೆಸ್ ಕಡೆ ಆಗ್ತಾ ಇದೆ.
ಓಕೆ, ಯಾಕೆ ಮೋದಿ ಅವ್ರು ಬೇಡವೆ?
ಮೋದಿ ಅವರು ನಮಗೆ ಇಲ್ಲ ಅಂತ ಅಲ್ಲ, ನಾವು ಯಾವತ್ತು 30 ವರ್ಷದಿಂದ ನಾವು ಕಾಂಗ್ರೆಸ್.
ಹ್ಮ್ ಹ್ಮ್ ಹ್ಮ್
ಓಕೆ, ಕಾಂಗ್ರೆಸ್. ನಾನು ಕಾಂಗ್ರೆಸ್ ಮೆಂಬರ್ ನಾನು.
ಓಕೆ ಓಕೆ, ಯಾರು ಗೆಲ್ಬೋದು ಸರ್?
ಹೌದು.
ನಾವು BJP.
BJP. Okay, ಯಾಕೆ BJP?
ನಾವು ಅವಾಗಲಿಂದ ಅದೇ BJP.
ಹಾ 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 ಓಕೆ, ಏನಾದ್ರು ಡೆವಲಪ್ಮೆಂಟ್ ಆಗಿದೆಯಾ ಅಥವಾ?
ಏನೂ ಇಲ್ಲ, ನಾವು ಅವಾಗಲಿಂದ ನಮ್ಮ ತಂದೆ ಕಾಲದಿಂದನೂ ಅದೇ ಗೊತ್ತು, ಇನ್ಯಾವುದು ಗೊತ್ತಿಲ್ಲ ನಮ್ಗೆ.
ಓಕೆ, ಯಾರು ಗೆಲ್ಬೋದು ಸರ್?
ಸರ್, ಯದುವೀರವರು BJP.
BJP.
ಅದರಲ್ಲೂ ಇವಾಗ JDS ಮತ್ತು BJP ಎರಡು ಕಂಪ್ನಿ ಇದಾಗಿದೆ.
ಹಾ ಹಾ
ಅದರಿಂದ ಬರೋದೇ ಯದುವೀರವರು, BJP.
BJP ಬರುತ್ತೆ.
ಸರ್, ರಾಜ್ಯದ ಖಂಡಿತ ಗೆಲ್ಲಿಸ್ತೀವಿ ಸರ್.
ಓಕೆ, ರಾಜರನ್ ಗೆಲ್ಲಿಸ್ತೀರಿ?
ಮತ್ತೆ ಇನ್ನೊಂದು, ಸೆಂಟ್ರಲಲ್ಲಿ BJP ಮೋದಿಯವರು ಬರಲೇಬೇಕು.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನಮ್ಮ ಯದುವೀರವ್ರು ಬರಬೇಕು.
ಹ್ಮ್ ಓಕೆ, ಇಲ್ಲೊಬ್ರು ಹಾ ಹಾ ಹೇಳಿ ಸರ್.
ಖಂಡಿತ ಗೆಲ್ಲಿಸ್ತೀವಿ.
ನಾವು BJP ಕಾರ್ಯಕರ್ತರು.
ಹಾ
ಈ ದೇಶ ಉಳಿಬೇಕು ಅಂದ್ರೆ ಮೋದಿ ಅವ್ರು ಬರಬೇಕು, ಇಲ್ಲ ಅಂದ್ರೆ ಕಾಂಗ್ರೆಸ್ ಅವರು ಈ ದೇಶನ ಮಾರ್ಬಿಟ್ಟು ಹೊರಟೋಯ್ತಾರೆ.
ಓಕೆ. ಏ ಫ್ರೀ ಕೊಡ್ತಿಲ್ವೇ?
ಫ್ರೀ ಕೊಡ್ತಾ ಇರೋದು ಅವ್ರ ಅಪ್ಪನ ಮನೆಯಿಂದ ಕೊಡ್ತಾವ್ರೇನ್ರಿ?
ಹ್ಞೂ ಕರೆಕ್ಟ್.
ಯಾರು ಅವ್ರ ಅಪ್ಪನ ಮನೆಯಿಂದ ಯಾರು ಕೊಡ್ತಾ ಇಲ್ಲ.
ಹಾ
ಈ ದೇಶ ಉಳಿಬೇಕು ಅಂದ್ರೆ BJP ಬರಬೇಕು, ಮೋದಿ ಅವರು ಪ್ರಧಾನಿ ಆಗ್ಬೇಕು, ಆವಾಗಲೇ ದೇಶ ಉಳಿಯೋದು.
ಓಕೆ. ಹಾ ಹಾ
ಪ್ರಪಂಚಕ್ಕೆ ನಂಬರ್ 1 ವ್ಯಕ್ತಿ ಅವರು ಇವಾಗ 5ನೇ ಸ್ಥಾನದಲ್ಲಿದೆ.
ಹಾ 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 ಓಕೆ.
ಈ ಸಾರಿ ಗೆದ್ರೆ 3ನೇ ಸ್ಥಾನಕ್ಕೆ ಬರ್ತದೆ ನಮ್ಮ ದೇಶ.
ಹಾ ಹಾ
ಕುಡಿಯೋ ನೀರು ಇವತ್ತು ಪ್ರತಿಯೊಂದೂ ಮೋದಿಯವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಓಕೆ.
ಇವರು ಇರೋ ನೀರನ್ನೆಲ್ಲ ತಗೊಂಡು ತಮಿಳ್ನಾಡಿಗೆ ಬಿಟ್ಬಿಟ್ಟು ಇವತ್ತು ನಮ್ಮ ಕರ್ನಾಟಕನ ಒಣಗಿಸ್ತಾ ಕುಂತವ್ರೆ. ಕುಡಿಯೋಕೆ ನೀರಿಲ್ದೆ, ನಾಚಿಕೆ ಇಲ್ಲದೆ ಕಾಂಗ್ರೆಸ್ ಓಟ್ ಹಾಕಿ ಓಟ್ ಹಾಕಿ ಅಂತ ಸಿದ್ದರಾಮಯ್ಯ ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಸುತ್ಕೊ ಬರ್ತಾವ್ರೆ.
ಬರಗಾಲ. ಹಾ
ಅವ್ರ ಮಗ ಹೇಳ್ತಾವ್ರೆ 10 ವರ್ಷದಲ್ಲಿ ಎಲ್ಲ ದೇಶನೇ ಹಾಳು ಮಾಡ್ಬಿಟ್ಟವ್ರೆ ಅಂತ ಅವ್ರ ಮಗ ಹೇಳ್ತಾನೆ.
ಹಾ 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 ಹಾ
ಒಳ್ಳೆ ಪ್ರಾಣಿ ಇದ್ದಂಗೆ ಅವನೇ. ಮೊದ್ಲು ಅವನು ನಾಚಿಕೆ ಆಗ್ಬೇಕು. ದೇಶ ಉದ್ಧಾರ ಮಾಡಿರೋದು ರಸ್ತೆ, ರೈಲು, ಪ್ಲೈನು ಪ್ರತಿಯೊಂದನ್ನು ಅಭಿವೃದ್ಧಿ ಪಡ್ತಾವ್ರೆ.
ಹಾ
ಅದು ಗೊತ್ತಾಗಲ್ಲ.
ಓಕೆ.
ಒಂದ್ಸರಿ MLA ಆಗವನೆ.
ಹಾ ಹಾ ಹಾ
ಅದು ಯಾವ್ದೋ ಪ್ರಾಣಿ ಇರ್ಬೇಕು, ಅದು ಮನುಷ್ಯ ಅಲ್ಲ. ಅದು ಮನುಷ್ಯ ಆಗಿದ್ರೆ ಅರ್ಥ ಮಾಡ್ಕೊಳ್ಳೋರು.
ಹಾ ಹಾ
ಹಳ್ಳಿ ಜನಗಳಿಗೆಲ್ಲ ಗೊತ್ತು ದೇಶನ ಅಭಿವೃದ್ಧಿ ಮಾಡಿದ್ದಾರೆ, ಪ್ರಪಂಚದಲ್ಲೇ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಮೋದಿ ಅಂತ.
ಹಾ ಹಾ ಹೌದು.
ಮೋದಿ ಬಗ್ಗೆ ಮಾತಾಡಕ್ಕೆ ಅರ್ಹತೆನೇ ಇಲ್ಲ ಹೇಳ್ಬೇಕು ಅಂದ್ರೆ ಮಾತಾಡ್ಲೂಬಾರ್ದು.
ಹಾ ಹಾ ಹಾ
ಯೋಗ್ಯತೆನೇ ಇಲ್ಲ ಮೋದಿ ಬಗ್ಗೆ ಮಾತಾಡೋದಕ್ಕೆ. ಕಾಂಗ್ರೆಸ್ ಅವ್ರಿಗೆ ಏನು ಯೋಗ್ಯತೆ ಇಲ್ಲ.
ಹಾ ಹಾ ಹಾ
ಬರೀ ಅವರು ಬರೀ ಮಾರ್ಕೊಂಡು ತಿನ್ನೋದು, ಲೂಟಿ ಮಾಡೋದು ಕೆಲಸ ಬಿಟ್ರೆ ಕಾಂಗ್ರೆಸ್ನವ್ರದ್ದು ಇನ್ನೇನೂ ಇಲ್ಲ ಅವ್ರದ್ದು.
ಓಕೆ. ಹಾ ಹಾ ಹಾ
ಅವ್ರು ಆಸ್ತಿ ಮಾಡ್ಕೊಳ್ಳೋದು 4-5 ವಂಶ ಕಾಯಬೇಕು, ನೂರಾರು ವಂಶಕ್ಕೆ ಬದುಕ್ಬೇಕಂಗೆ ಆಸ್ತಿ ಮಾಡ್ಕೊಳ್ಳೋದು ಬಿಟ್ರೆ.
ರಮೇಶ್ ಕುಮಾರ್ ಹೇಳಿದ್ರು ಅದನ್ನ.
ರಮೇಶ್ ಕುಮಾರ್ ಹೇಳಿದ್ರಲ್ಲ ಕೋಲಾರದವರು, ಅದು ಸತ್ಯ.
ಹ್ಞೂ ಹಾ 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 ಓಕೆ.
ಅದು ಅವನು ನಿಜವಾಗ್ಲೂ ಅಪ್ಪನ ಕೊಡ್ತವನು ಅವನು ಇರೋ ಸತ್ಯ ಹೇಳಿದಾನೆ. ಮೋದಿಯವರು ಹಂಗೆ ಅಂತ ಒಳ್ಳೆ ಮನುಷ್ಯನ ನಾವು ಕಳ್ಕೊಂಡ್ರೆ ನಮ್ಮ ದೇಶನೇ ಕಳ್ಕೊತೀವಿ ನಾವು.
ಹಾ ಹ್ಞೂ ಹೇಗೆ?
ನಮ್ಮ ಮನೆ ನಮ್ಮ ಮಠ ಉಳಿಯಲ್ಲ, ನಮ್ಮ ಮನೆ ನಮ್ಮ ಮಠ ಉಳಿಯಲ್ಲ ನಾಳೆ ದಿನ.
ಹಾ
ನಾವು ಇವತ್ತು ಒಂದು ಮಕ್ಳು, ಅವ್ರು ಐದು ಐದು ಮಕ್ಳು, 5 ಜನ ಹೆಂಡ್ತಿದ್ರು, 25 ಮಕ್ಳು, ಮನೆ ಮಠ ಎಲ್ಲ ಗೋರ್ಕೊಂಡು ಇವತ್ತು ನಾಳೆ ದಿನ ನಮ್ಮ ಮನೆಗಳೆಲ್ಲ ಮಸೀದಿ ಚರ್ಚ್ಗಳು ಆಗ್ತವೆ.
ಹ್ಞೂ ಓಕೆ. ಓ ಓಕೆ ಓಕೆ ಓಕೆ. ಹಾ ಹೇಳಿ ಮಾ, ಏನ್ ಹೇಳ್ತಿದ್ರಿ?
ಏನು ಇಲ್ಲ, ನಾನು ಏನು ಹೇಳಿದೆ, BJP ಅಂತ ಹೇಳಿದೆ ಅಷ್ಟೇ.
ಯಾರು ಗೆಲ್ತಾರೆ? BJP ಅಂತ. ವಾ ಗುಡ್. ಯಾಕೆ BJP?
ಹಂಗೆ ಹೇಳ್ದೆ ಅಷ್ಟೇ, ಏನೂ ಇಲ್ಲ.
ಹಾ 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 ಹೆಲ್ಪ್ ಆಗಿದೆಯಾ ಮುಸ್ಲಿಂ ಹೆಣ್ಮಕ್ಳಿಗೆಲ್ಲ BJP?
ನಮ್ಗೆ ಅನಿಸ್ತು ಅದಕ್ಕೆ ಹೇಳಿದೆ. ಹಾಗಿದೆ.
ಹಾ ಏನೇನ್ ಹೆಲ್ಪ್ ಆಗಿದೆ?
ಅದು ಅಷ್ಟು ಗೊತ್ತಿಲ್ಲ ಸರ್, ಹೇಳಿದ್ನಿ ಅಷ್ಟೇ.
ಹಾ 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 ಓಕೆ. ಒಟ್ನಲ್ಲಿ BJP ಬರ್ಬೇಕು, Modi PM ಆಗ್ಬೇಕು ನಿಮ್ಗೆ ಮನ್ಸಿಂದ ಹೇಳ್ತಿದ್ದೀರಾ?
ಬರ್ಬೇಕು. ಹೌದು ಹೌದು. ಅಯ್ಯೋ ಹ್ಞೂ ಸರ್, ಏನಕ್ಕೆ ನಮ್ಗೆ ಏನಕ್ಕೆ ಹೊಟ್ಟೆ ಕಿಚ್ಚು ಯಾರಿಗೂ?
ಹಾ ಇಲ್ಲ. ಓಕೆ, BJP ಯಾಕೆ ಬರ್ಬೇಕು ಅಂತೀರಾ ನೀವು?
ಅಯ್ಯೋ ಬರ್ಲಿ ಬಿಡಿ ಸರ್, ನಮ್ಗೇನು ಬದುಕಕ್ಕೆ ಕೊಟ್ರೆ ಸಾಕು ಅಷ್ಟೇ.
ಹಾ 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 ಸಿದ್ದರಾಮಯ್ಯ ಬೇಡವೆ?
ಅಯ್ಯೋ ಯಾರಾದ್ರೂ ಇರ್ಲಿ ಬಿಡಿ.
ಹಾ ಹಾ ಒಟ್ನಲ್ಲಿ PM Modi ಆಗ್ಬೇಕು ನಿಮ್ಗೆ.
ಯಾವ್ದು ಚಾನಲ್
ಹ್ಮ್ ಓಕೆ ಡನ್. ಯಾರು ಗೆಲ್ಬೋದು ಸರ್?
BJP.
BJP. ಯಾಕೆ BJP?
BJP ಅಂದರೆ ಮೋದಿ ಬಿಟ್ಟರೆ ಬೇರೆ ಯಾರೂ ನಮ್ಮ ದೇಶದಲ್ಲಿ ಇದನ್ನು ಮಾಡೋಕ್ಕಾಗಲ್ಲ.
ಹಾ
ಕಾಂಗ್ರೆಸ್ನವ್ರ ಕೈಲಿ ಆಗಲ್ಲ ಬಿಡಿ ಸರ್, ಆಗಲ್ಲ.
ಕಾಂಗ್ರೆಸ್ನವ್ರ ಕೈಯಲ್ಲಿ ಆಗಲ್ಲ. ರಾಹುಲ್ ಗಾಂಧಿ?
ಯಾರಿದ್ದಾರೆ?
ಸರ್,
ರಾಹುಲ್ ಗಾಂಧಿ
ಗಾಂಧಿ ಆಗಲ್ಲ.
ಡೋರ್ ಓಪನ್ ಮಾಡಿ ಸ್ವಲ್ಪ ಸಿಗ್ನಲ್.
ಆಗಲ್ಲ.
ಓಕೆ, ಆಲ್ ರೈಟ್ ವೀಕ್ಷಕರೇ, ನನಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಯಾಕೆಂದ್ರೆ ಮೋದಿ ಅವ್ರ ಕ್ಷೇತ್ರದಲ್ಲಿ ವಾರಣಾಸಿಯಲ್ಲಿ ಮುಸ್ಲಿಮರು ಹೇಳ್ತಾ ಇದ್ರು ಮೋದಿ ಅವ್ರು ಗೆಲ್ಬೇಕು ಅಂತ, ಲಖನೌದಲ್ಲಿ ರಾಜನಾಥ್ ಸಿಂಗ್ ಅವ್ರ ಕ್ಷೇತ್ರದಲ್ಲಿ ಹೇಳ್ತಾ ಇದ್ರು ಮುಸ್ಲಿಮರು ಮೋದಿ ಗೆಲ್ಬೇಕು ಅಂತ. ಮತ್ತು ನಿನ್ನೆ ಅನ್ಸುತ್ತೆ ಚಾಮರಾಜನಗರ ಕೋಲಾರದಲ್ಲಿ ಒಬ್ಬ ಹುಡುಗ ಹೇಳಿದ್ದ, ಇವತ್ತು ಒಬ್ರು ಮುಸ್ಲಿಂ ಮಹಿಳೆ ಹೇಳ್ತಾ ಇದ್ರು ಮೋದಿ ಬರಬೇಕು ಅಂತ. ಖುಷಿ ಆಗುತ್ತೆ. ಗುಡ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅರವಿಂದ್ ಬೆಲ್ಲದ್, ವಿರೋಧ ಪಕ್ಷದ ಉಪನಾಯಕರು. ಮತ್ತೊಮ್ಮೆ ಮೋದಿ ಸರ್ಕಾರ, ಮೂರನೇ ಬಾರಿ 400 ಮೀರಿ ನಮ್ಮ ಸಂಕಲ್ಪ. ಕೃಷ್ಣ ನಾಯಕ್, ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಸಮೃದ್ಧ ಭಾರತಕ್ಕಾಗಿ ಮೋದಿ ಮತ್ತೊಮ್ಮೆ. ಬಿಎನ್ ರವಿಕುಮಾರ್, ಶಾಸಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ಅಭಿವೃದ್ಧಿ ಪಥದತ್ತ ನಮ್ಮ ಶಿಡ್ಲಘಟ್ಟ. ಪ್ರಮೋದ್ ಎಲ್ ಶ್ರೀನಿವಾಸ್, ಸಂಸ್ಥಾಪಕರು, ರಾಷ್ಟ್ರೀಯ ಯುವ ಪ್ರತಿಷ್ಠಾನ, ಬೆಂಗಳೂರು ಸಮಗ್ರ ಅಭಿವೃದ್ಧಿಯೆಡೆ ನಮ್ಮ ನಡೆ.